ನಿನ್ನೆ ಬಾಲಕುಂದ್ರಿದಲ್ಲಿ ಒಂದು ಘಟನೆ ಆಗಿದೆ. ಇದರಲ್ಲಿ ಒಬ್ಬರು ಪ್ಯಾಸೆಂಜರ್ ಅವರು ಮತ್ತು bus conductor ಜೊತೆಗೆ ಈ ಪಾಸಸ್ ಬಗ್ಗೆ ಒಂದು ಜಗಳ ಆಗಿದೆ. ಸೊ ಸ್ಟಾರ್ಟಿಂಗ್ ಅವ್ರ ನಡುವೆ ಬಾಯ್ ಬಾಯಿಂದ ಸ್ವಲ್ಪ ಜಗಳ ಮಾಡಿದ್ದಾರೆ. ಆವಾಗ ಕಂಪ್ಲೇನೆಂಟ್ ಅವರು ಅವರ ಬ್ರದರ್ ಜೊತೆಗೆ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಬಸ್ ಸ್ಟ್ಯಾಂಡ್ ಸೇರಿಕೊಂಡು ಅವ್ರ ತಮ್ಮ ಮತ್ತು ಅವ್ರ ಫ್ರೆಂಡ್ಸ್ಗೆ ಅವರು ಕರೆಸಿದರೆ ಮತ್ತು ಎಲ್ಲ ಸರಿ bus conductor ಮೇಲೆ ಅವರು ಅಸಾಲ್ಟ್ ಮಾಡಿದ್ದಾರೆ. ಇದು ಘಟನೆಯಿಂದ ನಿನ್ನೆ ಬಸ್ ಕಂಡಕ್ಟರ್ಗೆ ಹಾಸ್ಪಿಟಲ್ದಲ್ಲಿ ಅಡ್ಮಿಟ್ ಆಗಿದೆ. ಆದ ನಂತರ ಮಾರ್ಯಾರ್ ಪೊಲೀಸ್ ಸ್ಟೇಷನಲ್ಲಿ bus conductor ಕಡೆಯಿಂದ ನಾವು ಒಂದು ಕೇಸ್ ನಾವು ರಿಜಿಸ್ಟರ್ ಮಾಡಿದ್ವಿ. ಆಲ್ರೆಡಿ ನಾವು ಸೂಕ್ತ ಕ್ರಮ ನಾವು ತಗೊಂಡಿದ್ವಿ. ಮತ್ತು ಈಗ ನಮ್ಮ ಕಸ್ಟಡಿಯಲ್ಲಿ 4 ಆರೋಪಿಗಳು ಅರೆಸ್ಟ್ ಮಾಡಿದ್ವಿ. ಮತ್ತು ಇನ್ನು ಕೆಲವರು ಆರೋಪಿಗಳು ಇನ್ನು ಅರೆಸ್ಟ್ ಮಾಡಬೇಕು, ಅವರು ಸರ್ಕಿ ಅಬ್ಸ್ಕಾಂಡಿಂಗ್ ಹೋಗಿದ್ರೆ. ಅದಕ್ಕೆ ನಾನು 3 teams under the leadership of 3 inspectors ನಾನು ಫಾರ್ಮ್ ಮಾಡಿದ್ದೀನಿ. Most probably by today evening ಈ ಗಲಾಟೆಯಲ್ಲಿ ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದರಂತೆ ನಾವು ಎಲ್ಲರಿಗೆ ಅರೆಸ್ಟ್ ಮಾಡ್ತೀವಿ.
ಯಾವ ವಿಚಾರ ಕನ್ನಡ ಮಾತಾಡಲಿಲ್ಲ ಅಂತ?
ಅದು ಒಂದು ಸ್ವಲ್ಪ ಹೌದು, ಇದು ಭಾಷಾ ಸಂಬಂಧಪಟ್ಟ ಸ್ವಲ್ಪ ಜಗಳ ಕ್ರಿಯೇಟ್ ಆಗಿದೆ. ಅಂದರೆ ಅವರು ಮಾತಾಡಿದಾಗ ಅಕ್ಯೂಸ್ ಕಡೆಯಿಂದ ಬಸ್ ಕಂಡಕ್ಟರ್ಗೆ ಅವರು ಹೇಳಿದರೆ ನಮಗೆ ಕನ್ನಡ ಬರ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ, ಅದಕ್ಕೆ ದಯವಿಟ್ಟು ನೀವು ಬೇರೆ ಭಾಷೆದಲ್ಲಿ ನೀವು ಮಾತಾಡಿ ಅಂತ. ಸೊ ಆವಾಗ ಅವ್ರ ನಡುವೆ ಮತ್ತೆ ಈ ಭಾಷಾ ಸಂಬಂಧಪಟ್ಟ ಸ್ವಲ್ಪ ಇಶ್ಯೂ ಕ್ರಿಯೇಟ್ ಆಗಿದೆ ಮತ್ತು ಆರ್ಯೋಸ್ಕರ ಗಲಾಟೆ ಆಗಿದೆ.
ಒಟ್ಟೆ ಎಷ್ಟು ಜನರ ಮೇಲೆ ಕೇಸ್ ದಾಖಲು?
ಈಗ FIRದಲ್ಲಿ ಅವರು ಬೈ ನೇಮ್ ಆ್ಯಕ್ಚುಲಿ ಅವರು ಒಬ್ಬರ ಮೇಲೆ ಅವರು ಕೊಟ್ಟಿದ್ರೆ ಮತ್ತು ಅನ್ ಅದರ್ಸ್ ಅಂತ. ಅಂದರೆ ಇದು ಬಸ್ ಕಂಡಕ್ಟರಿಂದ, ಇಲ್ಲ ಒಂದು ನಿಮಿಷ, 4 to 5 ಅಂತ, 4 to 5 unknown ಆರೋಪಿಗಳು ಅಂತ ಅವರು FIRದಲ್ಲಿ ಅವರು ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ನಮ್ಮಲ್ಲಿ 4 ಆರೋಪಿಗಳು ನಮ್ಮ ಕಬ್ಜಾಲಿದೆ. ಈಗ ಅವರ ಜೊತೆಗೆ ನಾವು ಎನ್ಕ್ವೈರಿ ಮಾಡಿಕೊಂಡು ಮತ್ತೆ ಇನ್ನೂ ಆರೋಪಿಗಳು ಇದ್ದರೆ ಅವ್ರಿಗೆ ಕೂಡ ನಾವು ಅರೆಸ್ಟ್ ಮಾಡ್ತೀವಿ.